ಎಲ್ಲರಿಗೂ ನಮಸ್ಕಾರ. ನಾವು ಈ ವರ್ಷ Haleangadi ಗಣೇಶೋತ್ಸವದ 35ನೇ ವರ್ಷದ ಶುಭ ಸಂದರ್ಭದಲ್ಲಿದ್ದೇವೆ. ಇವತ್ತು ನಾನು ಬಂದಿರುವಂಥದ್ದು ನಾಲ್ಕೂರು ಪಂಜುರ್ಲಿ ದೇವಸ್ಥಾನದ ಭಂಡಾರ ಮನೆ ಶ್ರೀಯುತ ರವಿರಾಜ್ ಭಾಸ್ಕರಾಚಾರ್ಯ ಇವರ ಮನೆಗೆ. ಇಲ್ಲಿ ಸುಮಾರು 35 ವರ್ಷಗಳಿಂದ Haleangadi ಗಣೇಶೋತ್ಸವಕ್ಕೆ ವಿಗ್ರಹ ರಚನೆ ಮಾಡ್ತಾ ಬಂದಿದ್ದಾರೆ. ಇವತ್ತು ನಮ್ಮ ಜೊತೆ ಶ್ರೀಯುತ ರವಿರಾಜಾಚಾರ್ಯ ಇವರಿದ್ದಾರೆ. ಇವರೊಂದಿಗೆ ನಾವು ಕೆಲವೊಂದು Haleangadi ಗಣೇಶೋತ್ಸವದ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಇಲ್ಲಿಯ Ganeshotsava ಯಾವ ರೀತಿಯಲ್ಲಿ ಶುರುವಾಯಿತು ಮತ್ತು ಇಲ್ಲಿಯೇ ವಿಗ್ರಹ ರಚನೆ ಮಾಡಬೇಕೆಂಬುದು ಹೇಗೆ ಬಂತು ಎಂಬೆಲ್ಲ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ರವಿರಾಜಾಚಾರ್ಯರೇ ನಮಸ್ತೆ.
ನಮಸ್ಕಾರ. 1991ನೇ ಇಸ್ವಿಯಲ್ಲಿ ನನ್ನ ತಂದೆ, ಅಂದರೆ ಅವರು ಮೊದಲಿಂದ ಕೂಡ ಗಣಪತಿ ಮಾಡ್ತಿದ್ರು ವಿಗ್ರಹ ಇಲ್ಲೇ. ಹಾಗಾಗಿ ಇಲ್ಲಿಯ ಸ್ಥಳೀಯರವರು ಪಾಚ ಸಾಹೇಬ್ ಅಂತೇಳಿ ಅವರು ಬಂದು ಈ ಊರಲ್ಲಿ ಒಂದು ಸಾರ್ವಜನಿಕ Ganeshotsava ಆಗಬೇಕು ಅಂತ ನನ್ನ ತಂದೆ ಹತ್ರ ಯಾವಾಗಲೂ ಮಾತಾಡ್ತಿದ್ದ ಅಂತ ಹೇಳುವಂಥ ವಿಷಯ ನಾನು ಮೊದಲಿಂದ ಒಂದು ತಿಳ್ಕೊಂಡಿದ್ದೆ. ಹಾಗೆ 1990 ಇಸ್ವಿಯಲ್ಲಿ ನಮ್ಮ Haleangadi ಬಾಲಕೃಷ್ಣ ಭಟ್ರು ಅವರ ಅಧ್ಯಕ್ಷತೆಯಲ್ಲಿ 1991 ಇಸ್ವಿಯಲ್ಲಿ Ganeshotsava ಸ್ಥಾಪನೆ ಆಯಿತು. ಹಾಗಾಗಿ ಆ ವರ್ಷ ಗಣೇಶನ ಮೂರ್ತಿ ಅಂದರೆ ರಚನೆ ರೆಡಿಯಾಗಿತ್ತು. ಅಂದರೆ ಆಗ ಬಲಮುರಿಯ ಗಣಪತಿ ವಿಗ್ರಹವನ್ನೇ ಇದು ಮಾಡಿದರು, ರೆಡಿ ಮಾಡಿದರು. ಹಾಗಾದರೆ ಈ ವರ್ಷ ಇಡುವುದಾದರೆ ಗಣಪತಿಯ ವಿಗ್ರಹವನ್ನು ನಾವು Ganeshotsava ಆಚರಣೆ ಮಾಡ್ಬೋದು ಅಂತೇಳಿ ತಯಾರಿ ಮಾಡಿಕೊಂಡಿದ್ರು. ಅಂದಿನಿಂದ ಅದೇ ವರ್ಷವೇ 1991 ಇಸ್ವಿಯಲ್ಲಿ ನನ್ನ ತಂದೆ ಹೆಸರಲ್ಲಿ ಇನ್ವಿಟೇಷನಲ್ಲಿ ಹಾಕಿ ಭಂಡಾರ ಮನೆ ಭಾಸ್ಕರಾಚಾರ್ಯ ಮನೆಯಿಂದ ಗಣೇಶನ ವಿಗ್ರಹವನ್ನು ವಾದ್ಯಘೋಷಣದಿಂದ ಗಳೊಂದಿಗೆ ಶ್ರೀನಿವಾಸ ಕಲಾಮಂದಿರಕ್ಕೆ ತಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗ್ತಿತ್ತು ಅಂತೇಳಿ ಆ ಕಾಲದಿಂದ ನಡೆದು ಬಂದಂಥ ಕಥೆ ಇದು.
ನೀವು ಎಷ್ಟು ವರ್ಷದಿಂದ ಈ ಗಣಪತಿಯ ವಿಗ್ರಹವನ್ನು ರಚನೆ ಮಾಡಲಿಕ್ಕೆ ಶುರು ಮಾಡಿದ್ರಿ?
ನಾನಂದರೆ ಹೇಳೋದಂತ ಹೇಳಿದರೆ 2019ರಿಂದ ನಾನು ಶುರು ಮಾಡಿದೆ. ಅದರ ಮೊದಲು ತಂದೆಯೇ ಮಾಡ್ತಿದ್ದರು. ಅವರ ಇದರಲ್ಲೇ ಎಲ್ಲ ವಿಷಯಗಳು ಅವರಲ್ಲೇ ಇತ್ತು. ಹಾಗೆ ಬಲಮುರಿ ಗಣಪತಿ ಮಾಡೋ ವಿಶೇಷತೆ ಅವರ ಒಳಗೇ ಇತ್ತು. ಅದು ವಿಷಯಗಳು ಏನು ಅಂತೇಳಿ ನನಗೂ ಇವತ್ತಿಗೂ ಗೊತ್ತಿಲ್ಲ. ವಿಷಯಗಳು ಬಲಮುರಿ ಗಣಪತಿ ಹೇಗೆ ಮಾಡಿದರು, ಯಾವ ರೀತಿ ಮಾಡಿದರು ಅಂತೇಳಿ ಹೇಳುವಂಥದ್ದು. ಹಾಗೆ 2019ರಿಂದ ಏನೋ ಒಂದು ನನ್ನ ಆಲೋಚನೆಗೆ ಬಂತು. ಹಾಗೆ ನಾನೇ ಒಂದು ಇಂಡಿಪೆಂಡೆಂಟ್ ಆಗಿ ಮಾಡುವಂಥದ್ದು ದೇವರೊಂದು ಏನೋ ಒಂದು ಮನಸ್ಸಲ್ಲಿ ನನಗೆ ಪ್ರೇರಣೆ ಕೊಟ್ಟರು. ಅಂದಿನಿಂದ ನಾನು ಮಾಡಲಿಕ್ಕೆ ಶುರು ಮಾಡಿದೆ. ಹಾಗೆ ತಂದೆ ತಾಯಿ ಆಶೀರ್ವಾದ, ಈ ಮನೆ ದೇವರ ಆಶೀರ್ವಾದ, ದೈವ ದೇವರ ಆಶೀರ್ವಾದ ಪಡ್ಕೊಂಡು ಮಾಡಬೇಕು ಅಂತ ನಿರ್ಧಾರ ಸಂಕಲ್ಪ ಮಾಡಿಕೊಂಡಾಗ ಮೂರ್ತಿ ನಿರ್ಮಾಣ ಆಯಿತು. ಹಾಗೆ ಪ್ರತಿ ವರ್ಷ ಈಗ ನಾನು ಮಾಡಿಕೊಂಡು ಬರ್ತಾ ಇದ್ದೇನೆ ಅಂತೇಳಿ. ಹಾಗೆ ಅದು ನಾನು ಹೇಳುವಷ್ಟು ದೊಡ್ಡ ಆರ್ಟಿಸ್ಟ್ ಏನಲ್ಲ, ಆದರೆ ಏನೋ ಒಂದು ಈ ಮನೆಯಲ್ಲಿ ಈ ಮನೆ ಜಾಗೆಯಿಂದ ಮಾಡುವಂಥದ್ದೊಂದು ಮೊದಲಿಂದ ಕೂಡ ನನ್ನ ತಂದೆ ಸ್ಥಾಪನೆ ಮಾಡಿದರು. ಅದನ್ನು ನಾನು ಮುಂದುವರಿಸ್ಕೊಳ್ಬೇಕು ಅಂತ ಹಠ ಹಿಡಿದಿದ್ದೆ ಮನಸ್ಸಲ್ಲಿ. ಆ ರೀತಿಯ ಒಂದು ವಿಗ್ರಹ ರಚನೆ ನಾನು ಮಾಡಿಕೊಂಡು ಬಂದು ಬರ್ತಾ ಇದ್ದೇನೆ ಈ ವರ್ಷ ಇಲ್ಲಿ ತನಕ. ಹಾಗೆ ದೇವರು ಇನ್ನೂ ಇಲ್ಲಿಂದ ಕೂಡ ಇನ್ನೂ ಒಂದು ಮುಂದುವರ್ಸ್ಕೊಂಡು ಹೋಗಲಿ ಹೇಳುವಂಥದ್ದು ಒಂದೊಂದು ಆಶಯ ಭಾವನೆ ಅಂತ.
ಓಕೆ, ಕಳೆದ ಬಾರಿ ಒಂದು ಅಂದದ ಗಣಪತಿ ಅನ್ನೋ ಪ್ರಶಸ್ತಿ ಕೂಡ ಸಿಕ್ಕಿರ್ತದೆ.
ಹೌದು, ಖಂಡಿತ. ಅಂದರೆ ನಮ್ಮ ವಿಘ್ನೇಶ್ ಅಂತೇಳಿ ಒಬ್ಬರಿದ್ದಾರೆ ಕಾರ್ಕಳದಲ್ಲಿ, ಅವರು ಸಲ್ಮಾರ್ ಸ್ಪೋರ್ಟ್ಸ್ ಕ್ಲಬ್ ಅಂತೇಳಿ ಇದೆ. ಹಾಗೆ ಅವರಿಗಂದರೆ ಎಲ್ಲ ರೀತಿಯ ಒಂದು ಗಣೇಶನ ವಿಗ್ರಹವನ್ನು ಒಂದು ನೋಡಿ ಅದಕ್ಕೊಂದು ಅಂದದ ಗಣಪತಿ ರೂಪ ಕೊಡುವಂಥದ್ದು ಅವರು ಸೆಲೆಕ್ಟ್ ಮಾಡುವಂಥದ್ದಿತ್ತು. ಹಾಗಾಗಿ ಕಳೆದ 2 ವರ್ಷದ ಹಿಂದೆ ಅಂದದ ಗಣಪತಿಗೆ ಕೂಡ ನಾನು ಸೆಲೆಕ್ಟ್ ಆಗಿದ್ದೆ. ಹಾಗೆ ಅವರು ನನಗೆ ಗೌರವಯುತವಾಗಿ ನನಗೆ ಒಂದು ಇದಕ್ಕೂ ಸನ್ಮಾನವನ್ನು ಕೂಡ ಮಾಡಿದರು ಅಂತೇಳಿ ಅದೊಂದು ಸಂತೋಷದ ವಿಷಯ.
ಗಣಪತಿಯನ್ನ ರಚಿಸುವಾಗ ವರ್ಷದಿಂದ ವರ್ಷಕ್ಕೆ ಗಣಪತಿಯ ವಿಗ್ರಹಕ್ಕೆ ಒಂದು ಹಿಡಿಯಾದ್ರೂ ಮಣ್ಣು ಜಾಸ್ತಿ ಹಾಕಬೇಕು ಅಂತ ಒಂದು ಕೇಳಿಪಟ್ಟದ್ದು ನಾನು. ಅದು ನಿಜನಾ? ನೀವು ಮಾಡ್ತೀರಾ ಹೇಗೆ?
ಹೌದು, ನನ್ನ ತಂದೆ ಕಾಲದಿಂದ ಕೂಡ ಅವರು ಹೇಳ್ತಿದ್ರು ಒಂದು ಹಿಡಿ ಆದರೂ ಮಣ್ಣು ಸ್ವಲ್ಪ ಜಾಸ್ತಿ ಹೋಗಬೇಕು ಅಂತೇಳಿ. ಆದರೆ ನಾವು ಹೇಳೋ ವಿಚಾರ ಅಂತ ಹೇಳಿದರೆ ದೇವರೇ ಅದನ್ನು ವಿಗ್ರಹ ರಚನೆ ಮೂರ್ತಿ ಮಾಡುವಾಗ ಒಂದು ಹಿಡಿ ಮಣ್ಣು ಅವರೇ ಸ್ವೀಕಾರ ಮಾಡಿಕೊಂಡು ಮೂರ್ತಿ ರಚನೆ ಹಾಕ್ಕೊಂಡು ಹೋಗ್ತದಂಥ ವಿಷಯಗಳು. ಹಾಗೆ
ಓಕೆ, ನೀವು ನಾರ್ಮಲ್ ಆಗಿ ಮೂರ್ತಿ ರಚನೆ ಮಾಡುವಾಗ ಆಟೋಮೆಟಿಕ್ ಆಗಿ ಜಾಸ್ತಿನೇ ಹೋಗ್ತದೆ ವರ್ಷದಿಂದ ವರ್ಷಕ್ಕೆ.
ಖಂಡಿತ ಖಂಡಿತ ಅದೇ ರೀತಿ ಹಾಕೊಂಡು ಹೋಗ್ತದಂಥ ವಿಷಯಗಳು. ಸ್ವಲ್ಪ ಆದರೂ ಹೋಗಿರೋದು ನಮ್ಮ ಆಲೋಚನೆಗೆ ಬರ್ತದೆ, ಈ ವರ್ಷ ಒಂಚೂರು ಜಾಸ್ತಿ ಮಣ್ಣು ಹೋಯ್ತು ಹೇಳುವಂಥದ್ದು ನಮ್ಮ ಲೆಕ್ಕಾಚಾರದಲ್ಲಿ ಸಿಗ್ತದಂತೇಳಿ. ಹಾಗೆ
ಮೂರ್ತಿಯನ್ನು ರಚಿಸಲಿಕ್ಕೆ ಆವೆ ಮಣ್ಣಿಂದ ಈ ಮೂರ್ತಿಯನ್ನು ರಚಿಸ್ತಾರೆ. ಈ ಮಣ್ಣು ಎಲ್ಲಿಂದ ತರ್ತೀರಾ ಅಂತ?
ನಾವಿಲ್ಲಿ ಸ್ಥಳೀಯರಿಂದ ಹೆಜಮಾಡಿಯಿಂದ ತರ್ತಿದ್ದೆವು ಕಾರ್ಖಾನೆ. ಅದರ ನಂತರ ನಾನು ಸ್ವಲ್ಪ ಮಣ್ಣಿನ ಕ್ವಾಲಿಟಿ ಸ್ವಲ್ಪ ಕುಂದಾಪುರದಲ್ಲಿ ಎಲ್ಲ ಸ್ವಲ್ಪ ಒಳ್ಳೆ ಸಿಕ್ಕದಂತೇಳಿ ಸ್ಥಳೀಯರು ನನಗೆ ವಿಷಯ ತಿಳಿಸಿದಾಗ ನಾನು ಕುಂದಾಪುರದಿಂದ ಮಣ್ಣನ್ನು ತರಲಿಕ್ಕೆ ಪ್ರಾರಂಭಿಸಿದೆ. ಹಾಗೆ ಆ ಮಣ್ಣಲ್ಲೇ ನಾನು ಈ ಮೂರ್ತಿಯನ್ನು ರಚನೆ ಮಾಡ್ತಿದ್ದೇನಂತ.
ಓಕೆ, ಈಗ ಒಂದು ಮೂರ್ತಿಯನ್ನು ರಚಿಸಬೇಕಾದ್ರೆ ನಿಮ್ಗೆ ಎಷ್ಟು ಸಮಯ ಹಿಡ್ಕೊಳ್ತದೆ?
ಸಾಧಾರಣವಾಗಿ ಸರಿಯಲ್ಲಿ ನಿರ್ಮಾಣವನ್ನು ಒಂದು ವಾರ ಸಾಕಾಗ್ತದೆ. ಆದರೆ ನಾವು ಮೂರ್ತಿ ರಚನೆಗಾರರು ಅಂತ ಹೇಳಿದರೆ ನಾವು ಫುಲ್ ಟೈಮ್ ಆರ್ಟಿಸ್ಟ್ ಅಲ್ಲ. ನಾವು ಹೇಳೋ ತಂದೆ ಮಾಡ್ತಿದ್ದ ಕೆಲಸವನ್ನು ನಾವೊಂದು ಮುಂದುವರಿಸ್ತಾ ಇದ್ದೇವೆ. ಹಾಗಾಗಿ ನಾನಂದರೆ ನನ್ನ ವೃತ್ತಿ ಡ್ರೈವಿಂಗ್ ವೃತ್ತಿ. ನಾನು ಒಂದು ಕೆಲಸಕ್ಕೆ ಕಂಪನಿಯೊಳಗೆ ಕೆಲಸಕ್ಕೆ ಹೋಗಿ ಮಾಡಿಕೊಂಡು ಪಾರ್ಟ್ ಟೈಮ್ ಆಗಿ ನಾನು ಈ ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ತಂದೆ ಮಾಡ್ತಿದ್ದ ಕೆಲಸವನ್ನು ನಾನು ಇದನ್ನು ಒಂದು ಗೌರವಯುತವಾಗಿ ಒಂದು ಒಳ್ಳೆಯ ರೀತಿಯಿಂದ ಭಕ್ತಿಯಿಂದ ನಾನು ಅದನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದೇನಂತ.
ನಮ್ಮ Haleangadi ಯ ಗಣಪತಿ ವಿಗ್ರಹ ಮಾಡ್ತೀರಾ, ಅದೇ ರೀತಿ ಇನ್ನು ಬೇರೆ ಯಾವ ಕಡೆಯ ವಿಗ್ರಹಗಳನ್ನ ಮಾಡ್ತೀರಾ ನೀವು?
ಸ್ಥಳೀಯರು ಒಬ್ಬರು ಇಲ್ಲೇ ಮನೆ ಹತ್ರದವರು ಒಂದು 2 ಜನ ಕೊಡ್ತಾರೆ, ಸಣ್ಣ ವಿಗ್ರಹಗಳಿದೆ. ಆಮೇಲೆ ಹೋದ ವರ್ಷದಿಂದ ನಮ್ಮ ಕೊಲ್ನಾಡು ಸಾರ್ವಜನಿಕ ಅಯ್ಯಪ್ಪ ಸ್ವಾಮಿ ಭಕ್ತ ವೃಂದ ಅಂತೇಳಿ ಅಲ್ಲಿ ಅವರು ಕೂಡ ನನಗೆ ರಿಕ್ವೆಸ್ಟ್ ಮಾಡಿದರು ಒಂದು 3 ವರ್ಷದ ಹಿಂದೆ. ಅಂದರೆ ಅವರು ಹತ್ತಿರ ದಿವಸ ಇರುವಾಗ ನನಗೆ ಆಗಲಿಲ್ಲ, ಸಾಧ್ಯ ಆಗಲಿಲ್ಲ ಮಾಡಲಿಕ್ಕೆ. ಹಾಗೆ ಹಿಂದಿನ ವರ್ಷದಲ್ಲಿ ನಾನು ಮಾಡಿಕೊಡ್ತೇನೆ ಅಂತೇಳಿ ಭರವಸೆ ಕೊಟ್ಟಿದ್ದೆ. ಹಾಗಾಗಿ ಹೋದ ವರ್ಷದಿಂದ ಕೊಲ್ನಾಡು ಸಾರ್ವಜನಿಕ ಗಣೇಶೋತ್ಸವದ ಮೂರ್ತಿ ಕೂಡ ನನ್ನ ಕೈಯಲ್ಲಿ ನಿರ್ಮಾಣ ಆಗ್ತಾ ಉಂಟು. ಅದನ್ನು ಕೂಡ ನಾನು ಒಟ್ಟಿಗೆ ಮಾಡ್ತಾ ಇದ್ದೇನೆ ಗಣಪತಿ ಅಂತ.
ವರ್ಷ ಇಡೀ ಮೂರು ಜಾಗದ ಮಲ್ಪೊಂದು ನನ ಮಿತ್ತಿಲ್ಲ ಈರೆ ಮಲ್ತುಕೊಂಡು ಸಮಿತಿದಾಗ ಪೂರ ಆ ದೇವರ ನಟೊಂದುಲ್ಲ.
ನಮಗೆ ಇಷ್ಟು ಹೊತ್ತು Haleangadi ಯ ಗಣೇಶೋತ್ಸವದ ಕೆಲವೊಂದು ವಿಚಾರಗಳನ್ನು ತಿಳಿಸಿದ್ದಕ್ಕಾಗಿ ಜಯರಾಜ್ ಅವರೇ, ನಿಮಗೆ ಧನ್ಯವಾದವನ್ನು ತಿಳಿಸುತ್ತಾ ನಮ್ಮ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.